Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಾಗಿದ್ರೆ ನಾಲ್ವಡಿಗೂ ಮೊದಲೇ ಶಂಕುಸ್ಥಾಪನೆ ನೆರವೇರಿಸಿದ್ರ ಟಿಪ್ಪು? KRS ನಾಲ್ವಡಿ ದೂರದೃಷ್ಟಿ ಫಲನ, ಟಿಪ್ಪು ಯೋಜನೆನ? ಈ ಕೈ ನಾಯಕರ ಹೇಳಿಕೆಗೆ ಶಿಲಾಫಲಕ ಕಾರಣ ಆಯಿತು. ಡ್ಯಾಂ ಪಶ್ಚಿಮ ದ್ವಾರದಲ್ಲಿ ಶಂಕುಸ್ಥಾಪನೆಯ ಕಲ್ಲೇನು ಅಳವಡಿಸಿದ್ದಾರೆ, ಅದು ಯಾವುದು? ಟಿಪ್ಪು ಭಾವಚಿತ್ರದ ಕೆಳಭಾಗದಲ್ಲಿ ಮೂರು ಶಿಲಾನ್ಯಾಸಗಳಿವೆ. ಕನ್ನಡ, ಇಂಗ್ಲಿಷ್ ಹಾಗೂ ಪರ್ಷಿಯನ್ ಭಾಷೆಯಲ್ಲಿರುವಂತಹ ಶಾಸನ ಅದು. 1794ರಲ್ಲಿ ಡ್ಯಾಂಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಾಗಿದೆ ಎನ್ನಲಾದಂತಹ ಕಲ್ಲು. ಮೋಹಿ ಡ್ಯಾಂ ಹೆಸರಿನಲ್ಲಿ ಅಣೆಕಟ್ಟು ಕಟ್ಟೋದಕ್ಕೆ ಪ್ಲಾನ್ ಮಾಡಿದ್ರ ಟಿಪ್ಪು? ಕೈ ನಾಯಕರ ಹೇಳಿಕೆಯ ಬೆನ್ನಲ್ಲೇ ಇದೊಂದು ಚರ್ಚೆ ಶುರುವಾಗಿದೆ. ಕನ್ನಂಬಾಡಿಗೆ ಮೊದಲು ಅಡಿಗಲ್ಲು ಹಾಕಿದ್ದು ಯಾರು ಅಂತ ಇತಿಹಾಸಕಾರರು ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನ ತಳ್ಳಿ ಹಾಕಿದ್ದಾರೆ. ಎಲ್ಲ ಶ್ರೇಯ ಕೂಡ ಮೈಸೂರು ಮಹಾರಾಜರಿಗೆ, ಅವರ ಕುಟುಂಬಕ್ಕೆ ಸಲ್ಲಬೇಕು ಅನ್ನೋದನ್ನ ಹೇಳ್ತಿದ್ದಾರೆ. ಆದರೆ ಈ ಮಧ್ಯೆ ಇಂಥದೊಂದು ಚರ್ಚೆ ಶುರುವಾಗಿದೆ. ಕನ್ನಂಬಾಡಿಗೆ ಮೊದಲು ಅಡಿಗಲ್ ಹಾಕಿದ್ ಯಾರು? ಹಾಗಿದ್ರೆ ಟಿಪ್ಪು ಪಾತ್ರ ಇದೆಯಾ ಅಂತ. ಟಿಪ್ಪು ಪಾತ್ರ ಇಲ್ಲವೇ ಇಲ್ಲ ಅಂತ ಇತಿಹಾಸಕಾರರು ಹೇಳ್ತಿದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ಕೊಟ್ಟಂತಹ ಈ ಹೇಳಿಕೆ ಏನಿದೆ, ಇದು ಈಗ ರಾಜಕೀಯ ಏಟು ಎದುರೇಟಿಗೆ ಕಾರಣ ಆಗಿದೆ. ಯದುವೀರ್ ಕೂಡ ಸವಾಲು ಹಾಕಿದ್ದಾರೆ. ಇತಿಹಾಸವನ್ನ ರಾಜಕಾರಣಿಗಳು ಮಾತನಾಡೋದಕ್ಕೆ ಹೋಗಬಾರ್ದು, ಕಾಂಗ್ರೆಸ್ ಮೊದಲಿಂದಲೂ ಕೂಡ ಇತಿಹಾಸ ತಿರುಚುವಂತಹ ಕೆಲಸ ಮಾಡ್ತಿದೆ ಅಂತ. ಟಿಪ್ಪು ಭಾವಚಿತ್ರದ ಕೆಳಭಾಗದಲ್ಲಿರುವಂತಹ ಶಿಲಾನ್ಯಾಸದ ಡೀಟೇಲ್ಸ್ ಗಮನಿಸ್ತಾ ಇದ್ದೀವಿ.